ನಮಸ್ತೆ ಸ್ನೇಹಿತರೆ, ಇದು ಸಾಟರ್ಡೆ ಮಿನಿಲಾಗಿದ್ದು ಓಂ ಶಕ್ತಿ ಅಮ್ಮನವ್ರಿಗೆ ಮಾಲೆ ಹಾಕ್ಕೊಬೇಕಾಗಿತ್ತು 13ನೇ ವರ್ಷದ್ದು. ಹಾಗಾಗಿ ಮನೆಯಲ್ಲೆಲ್ಲ ಬೇಗ ಕೆಲಸ ಎಲ್ಲ ಮುಗಿಸಿ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ ಮೊದಲು ನಮ್ಮ ಮನೆ ದೇವ್ರಿಗೆ ಒಂದು 11 ರೂಪಾಯಿನ ಎತ್ತಿ ನಾವು ಸೈಡಲ್ಲಿ ಹರಕೆ ಕಟ್ಟಿ ಇಟ್ಬಿಟ್ಟು ಆಮೇಲೆ ನಾವು ಓಂ ಶಕ್ತಿ ಅಮ್ಮನವ್ರಿಗೆ ಮಾಲೆ ಹಾಕಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮದು ಒಂದು ಹರಕೆ ಇತ್ತು, ಹರಕೆ ತೀರಿತ್ತು. ಹಾಗಾಗಿ ನಾನು ಮನೆಯಲ್ಲಿ ಓಂ ಶಕ್ತಿ ಅಮ್ಮನವ್ರದ್ದು ಪೂಜೆ ಇಟ್ಕೊಂಡಿದ್ದೆ. ನಮ್ಮ ಅತ್ತೆನೇ ಬಸ್ ಮಾಡ್ತಾರೆ. ಇದು ನಮ್ಮದು 13ನೇ ವರ್ಷ, ಅವ್ರದ್ದು 16ನೇ ವರ್ಷದಿಂದ ಅವರು ಮಾಲೆ ಹಾಕ್ಕೊಂಡು ಬಸ್ಸೆಲ್ಲ ಅವರೇ ಮಾಡೋದು. ಸರಿ, ಓಂ ಶಕ್ತಿ ಪೂಜೆ ಇಟ್ಕೊಂಡಿದ್ದ ಎಲ್ಲರೂ ಬಂದು ಅವರು ಅಮ್ಮನಿಗೆ ಅಲಂಕಾರ ಎಲ್ಲ ನೀವು ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇವರು ನನ್ನ ತಮ್ಮನೇಂತಿ ಕಳಸ ಕುಡ್ಸೋದಕ್ಕೆ ಸೀರೆಗಳು ಎಲ್ಲ ಉಡ್ಸೋದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಕಳಸ ಪ್ರತಿಷ್ಠಾಪನೆ ಮಾಡೋದಕ್ಕೆ ಮೊದಲು ಕಳಸಕ್ಕೆ ಅರಿಶಿನ ಕುಂಕುಮ ಮೂರು ಮೂರು ಸಲ ಹಾಕಿಸಿ ಅದಕ್ಕೆ ಹೂವು ಹಾಕಿ ನಿಂಬೆಹಣ್ಣು ಹಾಕಿ 5 ರೂಪಾಯಿ ಹಾಕಿ ಸ್ವಲ್ಪ ಬೇವಿನ ಸೊಪ್ಪು ಒಂದು ನಿಂಬೆಹಣ್ಣು ಹಾಕಿ ಅದಕ್ಕೆ ಬೇವಿನ ಸೊಪ್ಪು ಹಾಕಿ ಮತ್ತು ಅದಕ್ಕೊಂದು ಅರಿಶಿನ ಕೊಂಬನ್ನ ಕಟ್ಬಿಟ್ಟು ಬೇವಿನ ಸೊಪ್ಪು ಇಟ್ಟು ಅದನ್ನು ನಮ್ಮ ತಲೆ ಮೇಲೆ ಒರೆಸಿ ಆಚೆಗಡೆಯಿಂದ ಕಳಸ ಪ್ರತಿಷ್ಠಾಪನೆ ಮಾಡೋದಕ್ಕೆ ನಮ್ಮ ತಲೆ ಮೇಲೆ ಇಟ್ಟು ಅದನ್ನು ಕರ್ಕೊಂಬರ್ತಾರೆ. ಈಚೆಗಡೆ ಯಾರು ಓಂ ಶಕ್ತಿ ಮಾಲೆ ಹಾಕ್ಕೊಂಡಿರ್ತಾರೋ ಮನೆಯಲ್ಲಿ ಅವರೇ ಅದನ್ನು ತಲೆ ಮೇಲೆ ಕಳಸ ಎತ್ಕೊಂಡು ಬರಬೇಕು. ಮತ್ತು ಮನೆಯಲ್ಲಿ ಇರೋರೇ ಅವ್ರ ಮನೆ ಸದಸ್ಯರೇ ಅವರು ಪಾದ ತೊಳೆದು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನನ್ನ ಮಗಳೇನೆ ಕಾಲು ತೊಳೆದು ಪೂಜೆ ಮಾಡಿದ್ರು. ಈಚೆಗಡೆಯಿಂದ ಕಳಸ ಹೊತ್ಕೊಂಡು ಕರ್ಕೊಂಬಂದರು. ತಿರ್ಗಾ ಮುಖ ತೊಳ್ಕೊಳ್ಳಿ ಇನ್ನೊಂದು ಸತಿ ಅಂದರು. ನಾನು ಬೆಳಗ್ಗೆ ಸ್ನಾನ ಮಾಡಿ ಮಾಲೆ ಎಲ್ಲ ಹಾಕಿಸ್ಕೊಂಡು ಬಂದಿದ್ದೆ. ಕಳಸ ಹೊರ್ಬೇಕಲ್ವ, ಅದಕ್ಕೆ ಮುಖ ತೊಳ್ಕೊಳ್ಳಿ ಅಂತಂದರು. ಸರಿ, ಮುಖ ಎಲ್ಲ ತೊಳ್ಕೊಂಡು ಕಳಸ ಎತ್ಕೊಂಡು ಈಚೆಗಡೆ ಬಂದೆ ನಾನು. ಅದು ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಮನೇಲಿ ಈ ಥರ ಎಲ್ಲ ಮಾಡೋದು ಓಂ ಶಕ್ತಿ ಮಂಡಳಿಯವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಪೂಜೆ ಮಾಡೋದು ಎಲ್ಲ ಅಂತ ಹೇಳಿ. ಸರಿ, ಪಾದ ಎಲ್ಲ ತೊಳಿತಾಯಿದ್ರು ನಮ್ಮ ಮಗಳು. ಹಾಗೆ ಅಮ್ಮನವರು ಓಂ ಶಕ್ತಿ ಅಮ್ಮನವರು ಹಾಗೆ ಮೈ ದುಮ್ಕೊಂಡ್ರು. ಸರಿ, ಪಾದ ಎಲ್ಲ ತೊಳೆದು ಓಂ ಶಕ್ತಿ ಅಮ್ಮನವ್ರನ್ನ ಮನೆ ಒಳಗಡೆ ನಾವು ಕರ್ಕೊಂಡು ಬಂದ್ವಿ. ಕಳಸ ಪ್ರತಿಷ್ಠಾಪನೆ ಮಾಡಿ ಕಳಸಕ್ಕೆ ಎಲ್ಲ ನಾವು ಅಲಂಕಾರ ಎಲ್ಲ ಮಾಡಿ ಸೀರೆ ಎಲ್ಲ ಉಡಿಸಿ ಪೂಜೆ ಎಲ್ಲ ಮಾಡಿದ್ರು. ಆಮೇಲಿಂದ ಕಳಸಕ್ಕೆ ನಾವು ಓಂ ಶಕ್ತಿ ಅಮ್ಮನವ್ರದ್ದು ಪೂಜೆ ಕಮೆಂಟಲ್ಲಿ ತುಂಬ ಜನ ಕೇಳಿದ್ದೀರಾ, ಓಂ ಶಕ್ತಿ ಅಮ್ಮನವ್ರದ್ದು ಪೂಜೆ ಮಾಡೋ ವಿಧಾನನ ನೀಟಾಗಿ ಎಲ್ಲ ತೋರಿಸಿ ಅಂತ ಹೇಳಿದಿರ. ಈ ವಿಡಿಯೋದಲ್ಲೆಲ್ಲ ನೀಟಾಗಿ ತೋರಿಸಿರ್ತೀವಿ ನೋಡಿ. ಮತ್ತು ನಿನ್ನೆ ಹಾಕಿರ್ತಕ್ಕಂತಹ ವಿಡಿಯೋದಲ್ಲೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದೀವಿ. ಏನಪ್ಪ ಅಂತಂದರೆ ಕ್ಯಾಟ್ರಿಂಗ್ ಆಗಲಿ ಭಟ್ರಾಗಲಿ ಮಾಡಿರೋ ಅಡುಗೆಗಳ್ನ ನೈವೇದ್ಯಕ್ಕೆ ಓಂ ಶಕ್ತಿ ಅಮ್ಮನವ್ರಿಗೆ ಇಡೋ ಹಾಗಿಲ್ಲ. ನೀವು ಜಾಸ್ತಿ ಜನಕ್ಕೆ ಪೂಜೆ ಇಟ್ಕೊಂಡ್ರೆ ಕ್ಯಾಟ್ರಿಂಗ್ ಕೊಟ್ಟರೆ ಮನೆ ಒಳಗಡೆ ಓಂ ಶಕ್ತಿ ಅಮ್ಮವ್ರಿಗೆ ಮಡಿಯಿಂದ ನೀವು ಸ್ನಾನ ಮಾಡಿಕೊಂಡು ನೀವು ಮನೇಲೇ ಅಮ್ಮನಿಗೆ ಅಡುಗೆಗೆಲ್ಲ ವ್ಯವಸ್ಥೆ ಮಾಡ್ಕೊಬೇಕು. ಮತ್ತು 5 ಗ್ಲಾಸಲ್ಲಿ ಒಂದು ಗ್ಲಾಸಲ್ಲಿ ಹಾಲು, ಒಂದು ಗ್ಲಾಸಲ್ಲಿ ನಿಂಬೆಹಣ್ಣಿನ ಪಾನಕ. ನಿಂಬೆಹಣ್ಣಿನ ಪಾನಕಕ್ಕೆ ಯಾವುದೇ ಕಾರಣಕ್ಕೂ ಸಕ್ಕರೆ ಹಾಕೋದಕ್ಕೆ ಹೋಗಬಾರ್ದು, ಬೆಲ್ಲ ಹಾಕಬೇಕು. ಇನ್ನೊಂದು ಗ್ಲಾಸಲ್ಲಿ ಮೊಸರು, ಇನ್ನೊಂದು ಗ್ಲಾಸಲ್ಲಿ ರಾಗಿ ಅಂಬ್ಲಿ. ರಾಗಿ ಅಂಬ್ಲಿ ಮಾಡಿ ಆರಿಸಿ ತಣ್ಣಗಾದ್ಮೇಲೆ ಮಜ್ಜಿಗೆ ಕಡ್ದು ಅದಕ್ಕೆ ಉಯ್ದುಬಿಟ್ಟು ಇಡಬೇಕು. ಇನ್ನೊಂದು ಗ್ಲಾಸಲ್ಲಿ ನೀರು. ಎಲ್ಲದಕ್ಕೂ ಒಂದೊಂದು ಬೇವಿನ ಎಲೆ ಹಾಕಿ ಅದ್ರ ಮೇಲೆ ಒಂದೊಂದು ಕರ್ಪೂರ ಇಡಬೇಕು. ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀವಿ ನೋಡಿ. ಕಳಸ ಎಲ್ಲ ಪ್ರತಿಷ್ಠಾಪನೆ ಆದಮೇಲೆ ಇವ್ರೀಗ ಕಳಸಕ್ಕೆ ರೆಡಿ ಮಾಡ್ತದಲ್ಲ ಅವರು ನಮ್ಮ ಅತ್ತೆ, ಅವ್ರ ಮೈ ಮೇಲೂ ದೇವ್ರು ಬರುತ್ತೆ ಓಂ ಶಕ್ತಿ ಅಮ್ಮನವರು.
ಅವರೇ ಬಸ್ಸೆಲ್ಲ ವ್ಯವಸ್ಥೆ ಮಾಡೋದು. ನಾವೇನಾದ್ರು ಓಂ ಶಕ್ತಿ ಅನ್ನೋರಿಗೆ ಒಂದು ಬಸ್ ಮಾಡಿದ್ರೆ ಅರ್ಧ ಬಸ್ ಜನ ನಮ್ಮ ರಿಲೇಟಿವ್ ಇರ್ತಾರೆ, ಅವರು ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೋತಾರೆ. ನಾನು ಮೊದಲು ನಮ್ಮ ರಾಯರಿಗೆ ಪೂಜೆ ಮಾಡಿಬಿಡೋಣ ಅಂತಂದ್ಬಿಟ್ಟು ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ ಹೋಗಿದ್ದೆ. ರಾಯರಿಗೆ ಆಮೇಲೆ ಮಾಡೋಣ ಅಂತೇಳಿ ಎಲ್ಲ ಅಲಂಕಾರ ಮಾಡಿದ್ದೆ. ಸರಿ, ನಮ್ಮ ರಾಯರನ್ನು ನಾನು ಮರೆಯೋದಕ್ಕಾಗತ್ತಾ? ಯಾವುದೇ ದೇವ್ರು ಮಾಡಿದ್ರು ನನ್ನ ಆರಾಧ್ಯ ದೈವ ನಮ್ಮ ರಾಯರನ್ನು ಮರೆಯೋದಕ್ಕಾಗಲ್ಲ. ಹಾಗಾಗಿ ದೀಪ ಹಚ್ಚಿ ತುಪ್ಪ ದೀಪ ಎಲ್ಲ ಬೆಳಗಿ ಎಲ್ರಿಗೂ ಆರತಿ ಕೊಟ್ಟೆ. ಸರಿ ಅಂತಂದ್ಬಿಟ್ಟು ಅವ್ರು ಕಳ್ಸೋಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಯಾವುದೇ ರೀತಿ ಕ್ಯಾಟ್ರಿಂಗು ಏನೂ ನಾನು ಕೊಟ್ಟಿರಲಿಲ್ಲ, ಮನೆಯಲ್ಲೇ ನಾನೇ ಅಡುಗೆ ಮಾಡಿಕೊಂಡೆ. ಪುಳಿಯೋಗರೆ, ಮೊಸರನ್ನ, ಈಗ ಹಸಿ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಸಾಂಬಾರು, ಹೆಸರು ಬೇಳೆ, ಕಾಳುಗೊಜ್ಜು, ಹಪ್ಳ, ಉಪ್ಪಿನಕಾಯಿ ಎಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ವಿ ನಾವೇ. ಅದನ್ನೇ ನಾವು ನೈವೇದ್ಯಕ್ಕೆ ಇಟ್ವಿ. ನಮ್ಮದು ಸುಮ್ಮನೆ ಒಂದು 5 ಜನಕ್ಕೆ ನೋಡಿ, ಅಮ್ಮನವರು ಓಂ ಶಕ್ತಿ ಅಮ್ಮನವರು ಇದ್ದಾರೆ ಅನ್ನೋದಕ್ಕೆ ಇದೇ ಒಂದು ಕಾರಣ. ಏನು ಅಂದರೆ, ನಾನು ಒಂದು 5 ಜನ ಶಕ್ತಿಗಳಿಗೆ ಕರ್ಕೊಬಂದು ನನ್ನ ಶಕ್ತಿಯನುಸಾರ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಒಂದು ನನ್ನ ಶಕ್ತಿ ಅನುಸಾರ ಏನಿದೆಯೋ ಒಂದು ಸೀರೆ ಆಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ಏನೋ ಕೊಡಬೇಕು ಅನ್ನೋದಿತ್ತು. ಆಮೇಲೆ ಹೊಸ ಮನೆಗೆ ಹೆಂಗೂ ಬಂದಿದ್ದೀವಿ, ಕಳಸ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅಮ್ಮನವ್ರನ್ನ ಪೂಜೆ ಮಾಡಿಬಿಡೋಣ ಅಂತಂದ್ಬಿಟ್ಟು ಆಮೇಲೆ ಅಮ್ಮನವ್ರು ಮನ್ಸು ಕೊಟ್ಟರು. ಒಂದು ದಿನದಲ್ಲೆಲ್ಲ ನಾನು ಅರೇಂಜ್ ಮಾಡ್ಕೊಂಡು ಮಾಡಿದೆ. ಆಮೇಲೆ ಎಲ್ಲ 9 ಜನ ಶಕ್ತಿಗಳು ಬಂದರು. ನನ್ನ ಮಗಳು ಕನ್ಯಾ ಶಕ್ತಿ ಅಂತ ಹೇಳ್ತಾರೆ, ಅವ್ರನ್ನ ಮಾಲೆ ಹಾಕ್ತಿದ್ದವ್ರನ್ನ ಮತ್ತು ಮದುವೆ ಆಗದಿದ್ದವ್ರನ್ನ ಕನ್ಯಾ ಶಕ್ತಿ ಅಂತ ಹೇಳ್ತಾರೆ. ಎಲ್ಲ ಶಕ್ತಿಗಳು ಒಟ್ಟಿಗೆ ಬಂದರು. ಎಲ್ರಿಗೂ ಪಾದ ತೊಳೆದು ಪೂಜೆ ಮಾಡಿ ಒಳಗಡೆ ಕರ್ಕೊಂಬಂದ್ವಿ. ನೋಡಿ, ಈ ರೀತಿ ನಾವೇನು ಅಡುಗೆ ಮಾಡ್ತೀವೋ ಎಲ್ಲ ಅಡುಗೆ ಮಾಡಿರೋದನ್ನು ಈ ಥರ ಇಟ್ಬಿಟ್ಟು ಬೇವಿನ ಸೊಪ್ಪು ಇಕ್ಕಿ ಅದ್ರ ಮೇಲೆ ಒಂದೊಂದು ಕರ್ಪೂರ ಇಡಬೇಕು. ಯಾವುದೇ ಕಾರಣಕ್ಕೂ ಓಂ ಶಕ್ತಿ ಅಮ್ಮನವ್ರಿಗೆ ಬಟ್ಲುಗಳಲ್ಲಿ ಊಟ ಇಡೋದಕ್ಕೆ ಹೋಗ್ಬಾರ್ದು, ಪ್ಲಾಸ್ಟಿಕ್ ಬೌಲು, ಗಾಜಿನ ಬೌಲು ಇಡೋಕ್ಕೆ ಹೋಗ್ಬಾರ್ದು. ಬಾಳೆದೆಲೆ ಹಾಕಿ ಒಂದು ಬಟ್ಲಲ್ಲೆಲ್ಲ ತಂದು ನೋಡಿ ಈ ರೀತಿ ಇಟ್ಟು ಪೂಜೆ ಮಾಡಬೇಕು. ಮತ್ತು ಗ್ಲಾಸ್ಗಳಲ್ಲಿ ನೀರುಗಳು ಆ ಕಡೆ ಆಮೇಲೆ ತೋರಿಸ್ತೀನಿ ನೋಡಿ. ಗ್ಲಾಸಲ್ಲೆಲ್ಲ ಆ ಕಡೆ ಓಂ ಶಕ್ತಿ ಅಮ್ಮನವ್ರ ಫೋಟೋ ಮುಂದೆ ಇಟ್ಟಿದ್ದೀವಿ. ಯಾಕೆ ಅಂತಂದರೆ ಓಂ ಶಕ್ತಿ ಅಮ್ಮನವ್ರದ್ದು ಪೂಜೆ ಎಲ್ಲ ಆದಮೇಲೆ ಅಮ್ಮವ್ರ ಮೈ ದುಂಬೋದಂತೂ ಗ್ಯಾರಂಟಿ. ಆಗ ಅಮ್ಮನವ್ರು ಬಂದು ಕೇಳ್ತಾರೆ, ರಾಗಿ ಅಂಬ್ಲಿ ಬೇಕಾ, ನಿಂಬೆಹಣ್ಣಿನ ಪಾನಕ ಬೇಕಾ, ಜ್ಯೂಸ್ ಬೇಕಾ, ನೀರು ಬೇಕಾ, ಮೊಸರು ಬೇಕಾ, ಅವರೇ ಕೇಳಿ ಇಸ್ಕೊಂಡು ಕುಡಿತಾರೆ. ಈ ರೀತಿ ನಾವು ಕಳಸ ಎಲ್ಲಿಟ್ಟಿದ್ದೀವೋ ಅಲ್ಲಿಂದ ನಮ್ಮ ಮನೆ ಹೊಸ್ಲಿಂದ ಒಟ್ಟು 9 ಕರ್ಪೂರನ ಹೊಸ್ಲಿಂದ ಈಚೆಯಿಂದ ನಾವು ಕಳಸ ಎಲ್ಲಿಟ್ಟಿದ್ದೀವಿ ಅಲ್ಲಿಗೆ 9 ಕರ್ಪೂರ ಬರಬೇಕು. ಕರ್ಪೂರ ಇಟ್ಕೊಂಡು ಹಚ್ಕೊಂಬಂದು ನೋಡಿ, ಊಟದ ಮೇಲೆ ನಾವು ಏನು ಎಲ್ಲ ಬಡಿಸಿದ್ವಿ ಅದ್ರ ಮೇಲೂ ಎಲ್ಲ ಕರ್ಪೂರ ಹಚ್ಚಿ ಆಮೇಲೆ ಈ ರೀತಿ ಎಲ್ಲ ಮೊದಲು ಪೂಜೆ ಮಾಡ್ಕೊಬೇಕು. ಪೂಜೆ ಮಾಡಿ ಪೂಜೆ ಕುತ್ಕೊಳ್ಳೋದಕ್ಕೂ ಮುಂಚೆ ಫಸ್ಟು ಮನೇಲಿ ಯಾರು ಇರ್ತಾರೆ ಅವ್ರ ಕೈಲಿ ಕೂಗ್ತಾರೆ, ಓಂ ಶಕ್ತಿ ಪರಾಶಕ್ತಿ ಅಂತ ಕೂಗಿಸ್ತಾರೆ. ಕೂಗಾದ್ಮೇಲಿಂದ ಒಟ್ಟು 3 ಥರ ಪೂಜೆ ಇರುತ್ತೆ. ಫಸ್ಟು ವಿಘ್ನೇಶ್ವರನ ಪೂಜೆ, ಗಣಪತಿ ಪೂಜೆಗೆ ಮನೇಲಿರೋ ಗಂಡಸರು ಯಾರಾದರೂ ಕೂತ್ಕೊಬೋದು. ಆ ಪೂಜೆಗೆ ನನ್ನ ಮಗನ ಕೂರಿಸ್ದೆ, ಗುರು ಪೂಜೆಗೆ ನನ್ನ ಮಗಳನ್ನ ಕೂರಿಸ್ದೆ. ಓಂ ಶಕ್ತಿ ಅಮ್ಮನವ್ರು ನೋಡಿ, ನನ್ನ ಮಗಳು ಗುರು ಪೂಜೆ ಮಾಡ್ತಾಯಿದ್ದಾಳೆ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನ್ನ ಮಗಂದು ವೀಡಿಯೋ ಕವರ್ ಮಾಡೋಕ್ಕಾಗಲಿಲ್ಲ. ಅವ್ರದ್ದು ಗಣಪತಿ ಪೂಜೆ ಅವರು ಮಾಡಿದ್ರು, ಗುರು ಪೂಜೆ ಇವರು ಮಾಡಿದ್ರು. ಓಂ ಶಕ್ತಿ ಅಮ್ಮನವ್ರದ್ದು ಪೂಜೆ ನಾನು ಮಾಡಿದೆ. ಅಂದರೆ ಕುಂಕುಮನ ಇಟ್ಕೊಂಡು ಅರ್ಚನೆ ಮಾಡೋದು ಅಂತ. ಆ ಬಂದಿರತಕ್ಕಂತಹ ಎಲ್ಲ ಶಕ್ತಿಗಳಿಗೂ ನಾವು ಅರ್ಚನೆ ನೋಡಿ ನಾನು ಮಾಡ್ತಾ ಇದ್ದೀನಲ್ಲ, ಈ ಅರ್ಚನೆ ಕುಂಕುಮನ ಬಂದಿರತಕ್ಕಂತಹ ಭಕ್ತಾದಿಗಳಿಗೆ ಮನೆಗೂ ಎತ್ಕೊಂಡು ಹೋಗ್ಬೋದು. ಅಲ್ಲಿ ಪೂಜೆ ಎಲ್ಲ ಆದಮೇಲೆ ಎಲ್ರಿಗೂ ಕೊಡ್ಬೋದು. ನಾವು ಹೋಗ್ತಾ ಇರೋದು ಮಂಗಳವಾರ ಬೆಳಿಗ್ಗೆ ಓಂ ಶಕ್ತಿಗೆ ಹೋಗ್ತಾ ಇರೋದು. ಹಾಗಾಗಿ ಎಲ್ಲ ಶಕ್ತಿಗಳು ಮಾಲೆ ಹಾಕ್ಕೊಂಡ್ರು. ಇವತ್ತು ಸೋಮವಾರ ಇನ್ನೂ ಸುಮಾರು ಜನ ಇವತ್ತೆಲ್ಲ ಹಾಕ್ಕೊತಾರೆ. ಪೂಜೆ ಎಲ್ಲ ಆದಮೇಲೆ ತಿರ್ಗಾ ಎಲ್ಲ ಓಂ ಶಕ್ತಿ ಅಮ್ಮನವ್ರನ್ನ ಕೂಗಬೇಕು. ಕೂಗಿ ಎಲ್ಲ ಆದಮೇಲೆ ಆವಾಗ ಅಮ್ಮನವ್ರು ಬರ್ತಾರೆ. ಬಂದಾದ್ಮೇಲಿಂದ ತಿರ್ಗಾ ಬೇವಿನ ಸೊಪ್ಪು ಕೇಳ್ತಾರೆ. ಬೇವಿನ ಸೊಪ್ಪು ಇದು ಮೂಢನಂಬಿಕೆ ಅಂತ ಯಾರೋ ದಯವಿಟ್ಟು ಅಂದ್ಕೊಂಬಿಡಿ. ಯಾರಿಗೆ ಇದ್ರ ಬಗ್ಗೆ ಓಂ ಶಕ್ತಿ, ಇದು ನಂದು 13ನೇ ವರ್ಷ. 13ನೇ ವರ್ಷದಿಂದ 10 ವರ್ಷದ ಗಂಟ ಕೆಂಪು ಬಟ್ಟೆನೇ ಇರುತ್ತೆ. 10ನೇ ವರ್ಷಕ್ಕೆ ನಮಗೆ ಯೆಲ್ಲೋ ಕಲರ್ ಬಟ್ಟೆ ಬರುತ್ತೆ. ತಿರ್ಗಾ 16ನೇ ವರ್ಷಕ್ಕೂ ಅಷ್ಟೇ ಯೆಲ್ಲೋ ಕಲರ್ ಸೀರೆಗೆ ಗ್ರೀನ್ ಬಾರ್ಡ್ರು ಬರುತ್ತೆ. ಈ ರೀತಿ ಒಂದೊಂದು ಇಷ್ಟಿಷ್ಟು ವರ್ಷಕ್ಕೆ ಅಂತ ಈ ರೀತಿ ಇರುತ್ತೆ. ಯಾರೂ ಕೆಟ್ಟದಾಗಿ ಓಂ ಶಕ್ತಿ ಅಮ್ಮನವ್ರ ಬಗ್ಗೆ ಮಾತಾಡೋದು ಬೇಡ. ನಾನು ತುಂಬ ಜನ ಇತ್ತೀಚೆಗೆ ರೀಲ್ಸ್ನಲ್ಲೆಲ್ಲ ನೋಡಿದೆ, ಎಲ್ಲರೂ ರೀಲ್ಸ್ ಮಾಡ್ತಾರೆ, ಮಾಡಿ ಬೇಡ ಅಂತೇಳಲ್ಲ. ಓಂ ಶಕ್ತಿ ಅಮ್ಮನವ್ರದ್ದು ಮಾಲೆ ಹಾಕ್ಕೊಂಡಾಗ ಭಕ್ತಿ ಶ್ರದ್ಧೆಯಿಂದ, ಈಗ ಅಯ್ಯಪ್ಪ ಸ್ವಾಮಿ ಇವ್ರದ್ದು ಪೂಜೆ ಮಾಡಿದಾಗ ಹೇಗೆ ಅವರು ಮಾಲೆ ಹಾಕ್ಕೊಂಡಾಗ ಮನೆಯಲ್ಲಿ ಭಜನೆಗಳು ಪೂಜೆಗಳು ಎಲ್ಲ ಇಟ್ಕೋತಾರೆ, ಅದೇ ರೀತಿ ಸೇಮ್ ಓಂ ಶಕ್ತಿ ಅಮ್ಮನವ್ರಿಗೂ ಮನೆಯಲ್ಲಿ ಎಲ್ಲ ಶಕ್ತಿಗಳಿಗೂ ಊಟ ಇರುತ್ತೆ, ಪೂಜೆ ಇರುತ್ತೆ. ಓಂ ಶಕ್ತಿ ಅಮ್ಮನವ್ರದ್ದು ಪೂಜೆ ಎಲ್ಲ ಆದಮೇಲೆ ನೋಡಿ ನಮಗೆ ಕೂಗೋದಕ್ಕೆ ಹೇಳಿದ್ರು. ಕೂಗಾಗಿದ್ಮೇಲೆ ಅಮ್ಮನವ್ರು ಹಾಗೆ ಬಂದು ನಮಗೆ ಮೈ ತುಂಬಿಕೊಂಡ್ರು. ಅದಾದಮೇಲೆ ನಮಗೆ ಅಮ್ಮನವ್ರು ಇಳ್ದಾದ್ಮೇಲಿಂದ ಬೇವಿನ ಸೊಪ್ಪು ಇಟ್ಕೊಂಡು ಇದು ಮಾಡ್ಬೇಕಾದ್ರೆ ನಮ್ಮ ಒಬ್ಬರು ನಮ್ಮ ಯಾರೋ ನೋಡಿ ಅಲ್ಲಿ ಹಾಡ್ತಾ ಇದ್ದಾರೆ ನೋಡಿ, ಅವರು ನಮ್ಮ ಅತ್ತೆ ಮೈ ಮೇಲೂ ಬಂದ್ಬಿಡ್ತು. ಈ ರೀತಿ ಓಂ ಶಕ್ತಿ ಅಮ್ಮನವ್ರು ಬಂದಾದಮೇಲೆ ಇಳಿಯುತ್ತೆ. ಇಳ್ದಾದ್ಮೇಲಿಂದ ನಮ್ಮ ಕಡೆ ಒಂದು ತೆಂಗಿನಕಾಯಿ, ಒಂದು ಕುಂಬಳಕಾಯಿ ಮತ್ತು ನಿಂಬೆಹಣ್ಣ 4 ಭಾಗ ಮಾಡಿ ಅದಕ್ಕೆ ನಾವು ಕುಂಕುಮ ತುಂಬಿರ್ತೀವಿ. ಮನೆಯಲ್ಲಿ ದೃಷ್ಟಿ ಇದೇ ಮೇನು. ಓಂ ಶಕ್ತಿ ಪೂಜೆ ಆದಮೇಲೆ ನಾನು ಅರ್ಧ ಮನೆಗೆ ದೃಷ್ಟಿ ತೆಗೆಸ್ಬೇಕು ಅಂತಲೇ ಅಮ್ಮನವ್ರಿಗೆ ನಾನು ಪೂಜೆ ಮಾಡಿಸಿದ್ದು. ನೋಡಿ ಈ ಥರ ಫಸ್ಟು ಒಬ್ಬರು ಬೇವಿನ ಸೊಪ್ಪಲ್ಲಿ ಒಂದು ಪಾತ್ರೆಯಲ್ಲಿ ಅರಿಶಿನ ಪುಡಿ ನೀರು ಹಾಕಿರ್ತೀವಿ. ಬೇವಿನ ಸೊಪ್ಪಲ್ಲಿ ನಮ್ಮ ಮನೇಲಿ ಎಷ್ಟು ಮೂಲೆ ಇರುತ್ತೋ ಅಷ್ಟು ಮೂಲೆಗೂ ಬೇವಿನ ಸೊಪ್ಪು ನೀರು ಒಬ್ರು ಹಾಕ್ಕೊಂಬರ್ತಾರೆ, ಒಬ್ಬರು ದೃಷ್ಟಿ ನಿಂಬೆಹಣ್ಣು ಇಕ್ಕೊಂಬರ್ತಾರೆ, ಒಬ್ಬರು ಕಾಯಿ ಮೇಲೆ ಮತ್ತು ಕುಂಬಳಕಾಯಿ ಮೇಲೆ ಈ ಥರ ಕರ್ಪೂರ ಇಟ್ಕೊಂಡು ಎಲ್ಲ ಕಡೆಗೂ ನೀಳಿಸಿ ತೊಗೊಂಡೋಗಿ ಕೆಳಗಡೆ ರೋಡಲ್ಲಿ ಆ ಕಾಯಿನ ಒಡೆದು, ನೀವು ಕುಂಬಳಕಾಯಿನ ಒಡೆದು, ಮತ್ತು ಒಂದು ಅಷ್ಟು ಜನ ಶಕ್ತಿಗಳು ದೃಷ್ಟಿ ತೆಗೆದಿರ್ತಾರಲ್ಲ ಅವ್ರಿಗೆಲ್ಲ ದೃಷ್ಟಿಯಾಗಿರುತ್ತೆ ಅಂತ ಅವ್ರಿಗೂ ಎಲ್ಲ ನಾವು ದೃಷ್ಟಿಗಳ್ನ ತೆಗಿತೀವಿ. ಸರಿ, ಅಲ್ಲಿಂದ ಬಂದಮೇಲೆ ಓಂ ಶಕ್ತಿ ಅಮ್ಮನವ್ರಿಗೆ ಒಂದು ಆರತಿ ಮಾಡಿಬಿಟ್ಟು ಆಮೇಲೆ ಶಕ್ತಿಗಳೆಲ್ಲ ಉಪವಾಸ ಇರ್ತಾರೆ. ಓಂ ಶಕ್ತಿ ಮಾಲೆ ಹಾಕಿರ್ತಕ್ಕಂಥವ್ರು ಏನು ಅಂತಂದರೆ ಬೆಳಗ್ಗೆ ಹೊತ್ತು ಒಪ್ಪತ್ತಿರಬೇಕು, ಮಧ್ಯಾಹ್ನ ಏನು ಊಟ ಬೇಕಾದರೂ ಮಾಡ್ಬೋದು, ಸಂಜೆ ರೈಸ್ ತಿನ್ನೋ ಹಾಗಿಲ್ಲ, ರೊಟ್ಟಿ ಚಪಾತಿ ಉಪ್ಪಿಟ್ಟು ಅವಲಕ್ಕಿ ಈ ಥರ ತಿನ್ನಬೇಕು. ಸರಿ, ಇವರು ನಮ್ಮ ಅಕ್ಕ ಹೋದ ವರ್ಷ ನನಗೆ 10ನೇ ವರ್ಷ ಆಗಿದೆ ಅಂತ ನನಗೆ ಸೀರೆ ಉಡಿಸಿದ್ರು. ಹಾಗಾಗಿ 10ನೇ ವರ್ಷ ಆಗಿರೋರಿಗೆ ತಾಯಿ ಮನೆ ತವ್ರ ಮನೆ ಕಡೆಯಿಂದ ಸೀರೆ ಕೊಡಬೇಕಾಗುತ್ತೆ 10ನೇ ವರ್ಷಕ್ಕೆ. ನನಗೆ ನಮ್ಮ ಅಕ್ಕ ಕೊಟ್ಟಿದ್ರು, ನಮ್ಮ ಚಿಕ್ಕಮ್ಮ ಕೊಟ್ಟಿದ್ರು. ಹಾಗಾಗಿ ನಾನು ನಮ್ಮ ಅಕ್ಕನಿಗೆ ಇವತ್ತು ಅವ್ರಿಗೂ ಸೀರೆ ಕೊಟ್ಟೆ. ಮಿಕ್ಕಿದೆಲ್ಲ ಶಕ್ತಿಗಳಿಗೂ ಎಲೆ ಅಡಿಕೆ, ಅರಿಶಿನ ಕುಂಕುಮ, ಬಾಳೆಹಣ್ಣು, ಬಳೆ, ಬ್ಲೌಸ್ ಪೀಸ್ಗಳು ತೊಗೊಂಬಂದಿದ್ದೆ. ಆ ಕೆಂಪು ಕಲರ್ ಶಕ್ತಿಗಳಿಗೆ ಕೆಂಪು ಬ್ಲೌಸ್ ಪೀಸು, ಯೆಲ್ಲೋ ಕಲರ್ ಶಕ್ತಿಯವ್ರಿಗೆ ಯೆಲ್ಲೋ ಕಲರ್ ಬ್ಲೌಸ್ ಪೀಸೆಲ್ಲ ನಾನು ತೊಗೊಬಂದಿದ್ದೆ. ಎಲ್ರದ್ದು ಊಟ ಆಯಿತು. ಎಲ್ಲ ಶಕ್ತಿಗಳು ತೃಪ್ತಿಯಿಂದ ಊಟ ಮಾಡಿ ಹರಸಿ ಆರೈಸಿ ಎಲ್ಲ ಒಳ್ಳೇದಾಗಲಿ ಅಂತ ಹೋದರು.
ಓಂ ಶಕ್ತಿ ಮಾಲೆ ಹಾಕ್ಕೊಂಡಿದ್ದಾಗ ಮಾಡಿ ರೀಲ್ಸು ಬೇಡ ಅನ್ನಲ್ಲ, ದೇವ್ರ ಭಕ್ತಿ ಹಾಡುಗಳ್ನ ಹಾಡಿ ಎಲ್ಲ ಥರನೂ ಮಾಡ್ತಾರೆ. ಯಾಕೆ ಅಂತಲೇ ಕೆಲವೊಂದು ರೀಲ್ಸ್ಗಳ್ನ ನೋಡಿದೆ, ತುಂಬ ಜನ ಓಂ ಶಕ್ತಿಗೆ ಮಾಲೆ ಹಾಕ್ಕೊಂಡಿರೋರು ಬೇರೆ ಬೇರೆ ಫಿಲಮ್ ಸಾಂಗು ಎಲ್ಲ ಮಾಡಿರೋದಕ್ಕೆ ಕೆಟ್ಟ ಕೆಟ್ಟದಾಗೆಲ್ಲ ರೀಲ್ಸ್ ಮಾಡಿ ಇದೆಲ್ಲ ಮಾಡಿದರೆ, ಹಾಗಾಗಿ ಅದೆಲ್ಲ ಯಾವುದು ಬೇಡ. ಯಾಕೆಂದರೆ ನಾವು ಕರೆಕ್ಟಾಗಿದ್ರೆ ಅವ್ರು ಏಂತಕ್ಕೆ ಮಾತಾಡ್ತಾರೆ? ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ನಾವು ಯಾವಾಗೂ ಮಾಮೂಲಿ ರೀಲ್ಸ್ ಮಾಡ್ತೀವಿ. ನಾವು ಓಂ ಶಕ್ತಿ ಅಮ್ಮನವ್ರಿಗೆ ಮಾಲೆ ಹಾಕ್ಕೊಂಡಾಗ ಭಕ್ತಿ ಶ್ರದ್ಧೆಯಿಂದ ಅಮ್ಮನ ಜ್ಞಾನ ಮಾಡಿಕೊಂಡು ಅಮ್ಮನ ಸ್ಮರಣೆ ಮಾಡಿಕೊಂಡು ಇದ್ದರೆ ಯಾರೇನು ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಯಾರೂ ಕೆಟ್ಟದಾಗಿ ಮಾತಾಡೋದಕ್ಕೆ ಹೋಗಬೇಡಿ, ದೇವ್ರು ಇರೋದಂತೂ ಸತ್ಯ. ಹಾಗಾಗಿ ಎಲ್ಲರೂ ಊಟ ಮಾಡಿ ಹೊರಟರು. ಎಲ್ರಿಗೂ ಕುಂಕುಮ ಎಲ್ಲ ಕೊಟ್ಟೆ. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಕಡೆ ರಿಲೇಷನಲ್ಲಿ ಓಂ ಶಕ್ತಿಗೆ ವರ್ಷ ವರ್ಷ ಮಾಲೆ ಹಾಕೊಂಡಾಗ ಎಲ್ಲರೂ ಪೂಜೆ ಇಡ್ತಾರೆ. ನಿನ್ನೆ ನಮ್ಮ ಅಕ್ಕವ್ರ ಮನೇಲಿ ಪೂಜೆ ಇತ್ತು ಭಾನುವಾರ. ಇವತ್ತು ನಮ್ಮ ಚಿಕ್ಕಮ್ಮ ಅವ್ರ ಮನೇಲಿ ನೋಡಿರ್ಬೋದು ರೀಲ್ಸಲ್ಲೆಲ್ಲ ನನ್ನ ತಂಗಿ ಇರ್ತಾರೆ, ಇವರೇ ಓಂ ಶಕ್ತಿ ಅಮ್ಮನವ್ರಿಗೆ ಪೂಜೆ ಮಾಡೋದು. ಹಾಗಾಗಿ ನಮ್ಮ ಶಕ್ತಿ ಅನುಸಾರ ನಾವು ಅವ್ರಿಗೆ ಏನಾದರೂ ಕೊಡ್ಬೋದು. ಹೋದ ವರ್ಷ ಸೀರೆ ಎಲ್ಲ ಉಡಿಸಿದ್ದೆ, ಈ ವರ್ಷ ನಮ್ಮ ಕೈಯಲ್ಲಿ ಶಕ್ತಿ ಅನುಸಾರ ಏನಿದೆಯೋ ಅದನ್ನೆಲ್ಲ ಕೊಟ್ಟೆ. ಎಲ್ರಿಗೂ ಕುಂಕುಮ ಕೊಟ್ಟೆ, ಅವ್ರು ಹೋದರು. ಕೊನೆಯಲ್ಲಿ ನಾನು ಕೂತ್ಕೊಂಡು ಊಟ ಎಲ್ಲ ಮಾಡಿದೆ. Okay friends, thanks for watching. ಎಲ್ರಿಗೂ ಓಂ ಶಕ್ತಿ ಅಮ್ಮನವ್ರ ಆಶೀರ್ವಾದ ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನಾವು ಇಡಿಮುಡಿ ತೊಗೊಂಡು ಓಂ ಶಕ್ತಿ ಅಮ್ಮನವ್ರಿಗೆ ಹೋಗ್ತಾ ಇದ್ದೀವಿ. ನಮಗೂ ತಾಯಿ ನಮ್ಮಮ್ಮ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. Okay friends, bye, thanks for watching.